ದುರಂತ ಏನಂದ್ರೆ ನಮ್ಮ kannada film industry ಇದು ಯಾವ ಓ ಟಿ ಟಿ ಅವರು ಕೂಡ ಕನ್ನಡದವ್ರ ಜೊತೆ ಮಾತಾಡ್ಲಿಕ್ಕೆ ರೆಡಿ ಇಲ್ಲ. ತುಂಬಾ ಒಳ್ಳೆ ರೆಸ್ಪಾನ್ಸ್ ಬಂತು. ಅದ್ರ ಬೇಸ್ ಮೇಲೆ ಥಿಯೇಟರ್ ಅವರೇ ಕೇಳಿ ಕೇಳಿ ಹಾಕೊಂಡ್ರು. ಸಿನಿಮಾ ಮಾಡ್ತೀನಿ ಅಂದ್ರೆ ಹತ್ರಕ್ಕೂ ಬಿಟ್ಕೊಳ್ಳಲ್ಲ. ಸ್ವಲ್ಪ ಇಂಡಸ್ಟ್ರಿ ಸಫರ್ ಆಗ್ತಿದೆ ಅಂತ ನನ್ಗೆ ಅನ್ಸ್ತಿರೋದು.
ಎಲ್ಲಿ ಹೋಗ್ತಾ ಇದೀವಿ? ಎಂಟರ್ಟೈನ್ಮೆಂಟ್ ಅನ್ನೋದು ಎಷ್ಟು ಮಟ್ಟಿಗೆ ಕಡಿಮೆ ಆಗ್ತಾ ಇದೆಯಾ ಸಿನಿಮಾ ಕಡೆಯಿಂದ ಅಂತ?
ಅವ್ರಿಗೆ ಶೋಗಳನ್ನು ಕೊಡ್ತಾ ಹೋದ್ರು. ಅದು ಮೈನ್ ರೀಸನ್ ನಮ್ಗೆ ಶೋ ಕಡಿಮೆ ಆಗ್ಲಿಕ್ಕೆ ಮೈನ್ ರೀಸನ್ನೇ ಅದು.
ಆಮೇಲೆ ಕ್ರಿಯೇಟಿವಿಟಿ ಎಲ್ಲೋ ಕಮ್ಮಿ ಆಗ್ತಾ ಇದೆಯಾ ಕನ್ನಡದಲ್ಲಿ ಅಂತ ಅನ್ಸುತ್ತಾ?
ಥಿಯೇಟರ್ಗಳೇ ಇಲ್ಲ ಇವಾಗ. ಇರೋ ಥಿಯೇಟರ್ಗಳನ್ನು ಹೊಡಿತಾ ಇದ್ದಾರೆ. ಕನ್ನಡ ಚಿತ್ರರಂಗ ಅವನತಿಯತ್ತ ಹೋಗುತ್ತೆ, ಅವನತಿಯತ್ತ ಹೋಗುತ್ತೆ. I P L ಅಂತ ಒಂದು ಭಯ ಆಯ್ತು, I P L ಟೈಮಲ್ಲಿ ರಿಲೀಸ್ ಮಾಡಬಾರ್ದು ಅಂತ. Filmibeat Kannadaನ ಫಾಲೋ ಮಾಡ್ತೀನಿ, ತುಂಬಾ ಒಳ್ಳೊಳ್ಳೆ ಕಾಂಟೆಂಟ್ಸ್ ಕೊಡ್ತೀರಾ.
ನಮಸ್ತೆ, ನೀವು ನೋಡ್ತಾ ಇದ್ರ Filmibeat Kannada, ನಾನು ಯಶವಂತ್. ಈಗಾಗಲೇ ಎರಡ್ ಸಾವಿರದ ಇಪ್ಪತ್ತೈದರ ಅರ್ಧ ವರ್ಷ ಮುಗ್ದೆ ಹೋಗಿದೆ, ನೂರಾರು ಸಿನಿಮಾಗಳು ರಿಲೀಸ್ ಆಗಿದೆ. ಆದ್ರೆ ಬಾಕ್ಸ್ ಆಫೀಸ್ ನಲ್ಲಿ ಧೂಳೆಬ್ಸಿದ್ದು ಎಷ್ಟು ಸಿನಿಮಾಗಳು ಅನ್ನೋ ಒಂದು ಪ್ರಶ್ನೆ ಕೂಡ ಇಲ್ಲಿ ಎದುರಾಗುತ್ತೆ. ಸಾಕಷ್ಟು ಸಿನಿಮಾಗಳು ಬರ್ತಾ ಇದೆ, ಸದ್ದಿಲ್ದೆ ಹೋಗ್ತಾ ಇದೆ. ಇತ್ತೀಚೆಗೆ ಒಂದು ಸಿನಿಮಾ ಬರುತ್ತೆ, yedagaiapagathakkekarana ಅಂತ. ದಿಗಂತ್ ಅವರು ಆಕ್ಟ್ ಮಾಡ್ತಾರೆ. ಒಂದು ದಿಗಂತ್ ಅವರಿಗೆ ಕಮ್ ಬ್ಯಾಕ್ ಸಿನಿಮಾ ಅಂತಾನೆ ಹೇಳಲಾಗ್ತಾ ಇತ್ತು. ತ್ರೀ ಹಂಡ್ರೆಡ್ ಪ್ಲಸ್ ಸ್ಕ್ರೀನ್ ಗಳಲ್ಲಿ ಈ ಸಿನಿಮಾ ರಿಲೀಸ್ ಆಯ್ತು. ಆದ್ರೆ ಒಂದೇ ವಾರಕ್ಕೆ ಇದು ಬಂದಿರುವಂತದ್ದು ಹದಿನೈದರಿಂದ ಇಪ್ಪತ್ತು ಸ್ಕ್ರೀನ್ ಗಳಲ್ಲಿ ಮಾತ್ರ ಕಾಣಿಸ್ಕೊಳ್ತಾ ಇದೆ. ಇತ್ತೀಚೆಗಷ್ಟೇ ಸಿನಿಮಾದ ನಿರ್ಮಾಪಕರು ಈ ಬಗ್ಗೆ ಮಾತಾಡಿದ್ರು.
ತುಂಬಾ ನಿರೀಕ್ಷೆಯನ್ನ ಇಟ್ಕೊಳ್ಳುವಂತಹ ಪ್ರತಿಕ್ರಿಯೆ ವ್ಯಕ್ತ ಆಗಿತ್ತು. ಥಿಯೇಟರ್ಗಳ ಕಡೆಯಿಂದ ತುಂಬಾ ವ್ಯಾಪಕವಾದ ಬೇಡಿಕೆ ಬಂತು.
ಸೊ ಸದ್ಯಕ್ಕೆ ನಿರ್ಮಾಪಕರು ನನ್ನ ಜೊತೆ ಇದ್ದಾರೆ, ಮಾತಾಡ್ಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ಕಾರ ಯಶವಂತ್, ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ sir, thank you so much. And ನಾನು ಹೇಳ್ತಾ ಇದ್ದೆ, ಆರ್ ತಿಂಗಳು ಆಲ್ರೆಡಿ ಆಗೋಗಿದೆ, ಸಾಕಷ್ಟು ಸಿನಿಮಾಗಳು ಬಂದಿದೆ, ಎಷ್ಟೋ ಸಿನಿಮಾಗಳು ಬಂತು ಹೋಯ್ತು, ಎಷ್ಟೋ ಸಿನಿಮಾಗಳು ಯಾವಾಗ ಬಂತು ಯಾವಾಗ ರಿಲೀಸ್ ಆಯ್ತು ಅನ್ನೋದೇ ಗೊತ್ತಿಲ್ಲ. ಈ ಸಂದರ್ಭದಲ್ಲಿ ತ್ರೀ ಹಂಡ್ರೆಡ್ ಪ್ಲಸ್ ಸ್ಕ್ರೀನ್ಸ್ ಗಳಲ್ಲಿ ನಿಮ್ಮ ಸಿನಿಮಾನ ನೀವು ರಿಲೀಸ್ ಮಾಡ್ತೀರಾ. ಸೊ ಸದ್ಯಕ್ಕೆ ಇವಾಗ ಎಷ್ಟು ಸ್ಕ್ರೀನ್ ಗಳಲ್ಲಿದೆ, ಹೆಂಗ್ ಅನಿಸ್ತಾ ಇದೆ?
ಯಶವಂತ್, ಆಕ್ಚುಲಿ ನಾವು Shkahari ಲಾಸ್ಟ್ ಇಯರ್ ರಿಲೀಸ್ ಮಾಡಿದಾಗ ಪ್ರಮೋಷನ್ ಸರಿಯಾಗಿ ಆಗ್ಲಿಲ್ಲ, ಹಾಗಾಗಿ ನಿಮ್ಗೆ ಇನಿಷಿಯಲಿ ಜಾಸ್ತಿ ಥಿಯೇಟರ್ ಸಿಗ್ಲಿಲ್ಲ ಅನ್ನೋದು ಒಂದು ಆಪಾದನೆ ಇತ್ತು. ಅದಕ್ಕೆ ಈ ಸರಿ ನಾವು ಸ್ವಲ್ಪ ಅಗ್ರೆಸಿವ್ ಆಗಿ ಪ್ರಮೋಷನ್ ಮಾಡಿದ್ವಿ. ಪ್ರಮೋಷನ್ ಕೂಡ ನಾವು ಸ್ವಲ್ಪ ಡಿಫ್ರೆಂಟ್ ಪರ್ಸ್ಪೆಕ್ಟಿವ್ ಇಂದ ಮಾಡಿದ್ವಿ. ನಮ್ಮ ಪ್ರಮೋಷನಲ್ ಕಾಂಟೆಂಟ್ಸ್ ಎಲ್ಲರ ಗಮನ ಸೆಳೆದಿತ್ತು, ತುಂಬಾ ಜನರನ್ನ ರೀಚ್ ಆಗಿದ್ವಿ. ಆ ಒಂದು ಆ, ಅವಾಗ ಏನು ಒಂದು ಬಸ್ ಕ್ರಿಯೇಟ್ ಆಯ್ತಲ್ಲ, ಅದ್ರ ಬೇಸ್ ಮೇಲೆ ಆಕ್ಚುಲಿ ನಾವು ಪ್ಲಾನ್ ಮಾಡಿದ್ದು ತುಂಬಾ ಒಂದು ಮೀಡಿಯಂ ಥಿಯೇಟರ್ ಸೆಟಪ್ ಮಾಡ್ಬೇಕು ಅಂತ. ಬಟ್ ಆ ಪ್ರಮೋಷನಲ್ ಆಕ್ಟಿವಿಟೀಸ್ ಅದೆಲ್ಲ ಆದ್ಮೇಲೆ ನಮ್ದು ಟ್ರೈಲರ್ ರಿಲೀಸ್ ಆದ್ಮೇಲೆ ನಮ್ಗೆ ತುಂಬಾ ಒಳ್ಳೆ ರೆಸ್ಪಾನ್ಸ್ ಬಂತು. ಅದ್ರ ಬೇಸ್ ಮೇಲೆ ಥಿಯೇಟರ್ ಅವರೇ ಕೇಳಿ ಕೇಳಿ ಹಾಕೊಂಡ್ರು. ಹಾಗಾಗಿ ನಮ್ದು three hundred three thirty plus screens screens ಎಲ್ಲ ಶೋಸ್ ಸಿಕ್ತು ನಮ್ಗೆ.
ಆ, ಆಮೇಲೆ ನೆಕ್ಸ್ಟ್ ವೀಕ್ ಮೊನ್ನೆ ಶುಕ್ರವಾರಕ್ಕೆ ಅದು ಆ, ಹದಿನೈದು ಶೋಗೆ ಕಡಿಮೆ ಆಯ್ತು.
ಮುನ್ನೂರಿಂದ ಹದಿನೈದು.
ಹೌದು ಹೌದು ಹದಿನೈದು ಶೋಗೆ ಬಂತು. ಆ, ಇವತ್ತು ಒಂದ್ ಎರಡು ಶೋ ಜಾಸ್ತಿ ಆಗಿದೆ, ಹದಿನೇಳು ಶೋ ಇದೆ ಇವತ್ತಿಗೆ.
ಸರ್, ಈಗ ಹೆಂಗಾಗ್ತಾ ಇದೆ ಅಂತಂದ್ರೆ ನಿಮ್ಮ ಇದು ಎರಡನೇ ಸಿನಿಮಾ. ಸೊ ಈಗ ಒಬ್ಬ ಪ್ರೊಡ್ಯೂಸರ್ ಹೆಂಗೆ ಅಂತಂದ್ರೆ ಒಂದು ಪ್ಯಾಷನ್ ಇಟ್ಕೊಂಡು ನಾನು ಒಂದು ಒಳ್ಳೆ ಸಿನಿಮಾಗಳನ್ನ ಕೊಡ್ಬೇಕು ಅಂತ ಬರ್ತಾ ಇರ್ತಾರೆ. ಆಮೇಲೆ ನಿಮಗೂ ಸಿನಿಮಾಗಳು ಇಂಟ್ರೆಸ್ಟ್ ಇರೋದ್ರಿಂದ ಒಂದಷ್ಟು ಸಿನಿಮಾಗಳು ಬರ್ಬೇಕಪ್ಪ ನನ್ನ ಪ್ರೊಡಕ್ಷನ್ ಅಲ್ಲಿ ಅಂತ ಇದ್ದೇ ಇರುತ್ತೆ. ಸೊ ಸ್ಟಾರ್ಟಿಂಗ್ ನೀವು ಇಂಡಸ್ಟ್ರಿಗೆ ಬಂದಾಗ ಯಾವ ತರ ಸಿನಿಮಾಗಳನ್ನ ನನ್ನ ಪ್ರೊಡಕ್ಷನ್ ಕೊಡ್ಬೇಕು ಅಂತ ಅನ್ನಿಸ್ತು? ಆಫ್ಟರ್ that ಈ ರೀತಿಯ ಒಂದಷ್ಟು ಬೆಳವಣಿಗೆ ನೋಡ್ತಾ ಹೋಗ್ತಿದ್ದಂಗೆ, ಯಾಕಂದ್ರೆ after corona mind set change ಆಗಿದೆ ಆಡಿಯನ್ಸ್ಗಳದ್ದು. ಸೊ ಏನೇನೆಲ್ಲ ಮನ್ಸಲ್ಲಿ ಇರುತ್ತೆ ನಿಮ್ಗೆ ಸಿನಿಮಾಗಳು ಕೊಡ್ಬೇಕು ಅಂತಂದ್ರೆ ಹೆಂಗೆ ಅಂತ?
ಆ ಸಿನಿಮಾ ಕೊಡುವಾಗ ಏನಂದ್ರೆ ಒಂದು ಒಳ್ಳೆ ಕಾಂಟೆಂಟ್ ಇರ್ಬೇಕು. ಆ ಮಾಸ್ ಸಿನಿಮಾ ಮಾಡಬಾರ್ದು ಅಂತಲ್ಲ, ಮಾಸ್ ಸಿನಿಮಾ ಮಾಡ್ಬೇಕು ಆಕ್ಚುಲಿ, ಯಾಕೆಂದ್ರೆ ಅದು ಎಲ್ರಿಗೂ ರೀಚ್ ಆಗ್ಬೇಕು. ಅದ್ರಲ್ಲಿ ಕೂಡ ಒಳ್ಳೆ ಕಾಂಟೆಂಟ್ ಇಟ್ಕೊಂಡು ಮಾಡ್ಬೇಕು ಅನ್ನೋದು ಆ ನಾವು ಬರುವಾಗ ಇದ್ದ ಯೋಚನೆ. ನಮ್ದು ಎರಡು ಸಿನಿಮಾ, ಈಗ ಇನ್ನೊಂದು ಸಿನಿಮಾ ತಯಾರಿ ನಡೀತಾ ಇದೆ, ಅದೆಲ್ಲದೂ ಕೂಡ ಅಷ್ಟೇನೆ, ಆ ಒಳ್ಳೆ ಕಾಂಟೆಂಟ್ ಇಟ್ಕೊಂಡು ಮಾಡ್ಬೇಕು ಅಂತ. ಆ, ದುರಂತ ಏನಂದ್ರೆ ನಮ್ಮ kannada film industry ಇದು, ಆ, ನೀವು ಆ, ಹಿಂದಿ ಮತ್ತೆ ಬೇರೆ ಯಾವುದೇ ಇಂಡಸ್ಟ್ರಿಗೆ ಹೋದ್ರೆ ಪ್ರೀ ಬಿಸ್ನೆಸ್ ಆಗ್ಬಿಡುತ್ತೆ. ನೀವು ಶು ಒಳ್ಳೆ ಕತೆ ಇಟ್ಕೊಂಡು ಒಳ್ಳೆ ಸ್ಟಾರ್ಸ್ ಅನ್ನ ಸೈನ್ ಮಾಡ್ಕೊಂಡು ಹೋದ್ರೆ ನಿಮ್ಗೆ ಅಡ್ವಾನ್ಸ್ ಕೂಡ ನಿಮ್ಗೆ ಸ್ಟುಡಿಯೋಸ್ ಅವ್ರು ಕೊಡ್ತಾರೆ. ಇನ್ವೆಸ್ಟ್ಮೆಂಟ್ ಪ್ರೊಡ್ಯೂಸರ್ದು ಕಡಿಮೆ, ತುಂಬಾ ಇನ್ವೆಸ್ಟ್ಮೆಂಟ್ ಕೂಡ ಬೇಕಾಗಲ್ಲ. ಬಟ್ ಕನ್ನಡದ ದುರಂತ ಏನು ಅಂದ್ರೆ, ಆ, ಯಾವ ಓ ಟಿ ಟಿ ಅವರು ಕೂಡ ಕನ್ನಡದವ್ರ ಜೊತೆ ಮಾತಾಡ್ಲಿಕ್ಕೆ ರೆಡಿ ಇಲ್ಲ. ಅದು ಬೇರೆ ಬೇರೆ ರೀಸನ್ಸ್ ಇದೆ, ಆ ಬಟ್ ಅದು ಸಮಸ್ಯೆ. ಅವ ಹಾಗಾಗಿ ಏನಾಗುತ್ತೆ, ಒಬ್ಬ ಪ್ರೊಡ್ಯೂಸರ್ ಹಂಡ್ರೆಡ್ ಪರ್ಸೆಂಟ್ ರಿಸ್ಕ್ ಇಟ್ಕೊಂಡೇ ಒಂದ್ ಸಿನಿಮಾ ಪ್ರಾರಂಭ ಮಾಡ್ಬೇಕಾಗುತ್ತೆ. ಆ ನೀವು ಯಾವುದೇ ಬಿಸ್ನೆಸ್ ಮಾಡ್ತೀನಿ ಅಂದ್ರೂ ನಿಮ್ಗೆ ಬ್ಯಾಂಕ್ಗಳು ಸಾಲ ಕೊಡ್ತವೆ. ಸಿನಿಮಾ ಮಾಡ್ತೀನಿ ಅಂದ್ರೆ ಹತ್ರಕ್ಕೂ ಬಿಟ್ಕೊಳ್ಳಲ್ಲ. ಅದು ನಮ್ಮ ಇಂಡಸ್ಟ್ರಿಯ ದುರಂತ. ಅದು ಸ್ವಲ್ಪ ಪ್ಯಾಟರ್ನ್ ಚೇಂಜ್ ಆಗ್ಬೇಕು ಅಂತ ಅನ್ಸುತ್ತೆ. ಆ ಬಟ್ ಕನ್ನಡದಲ್ಲಿ ಒಳ್ಳೆ ಸಿನಿಮಾಗಳಿಗೆ ಆಡಿಯನ್ಸ್ ಇಲ್ಲ ಅಂತಾನೂ ಅಲ್ಲ. ಆ ನಮ್ಮ ಕನ್ನಡ ಇಂಡಸ್ಟ್ರಿಗೆ ತನ್ನದೇ ಆದ ಇತಿಹಾಸ ಇದೆ, ಒಳ್ಳೊಳ್ಳೆ ಸಿನಿಮಾಗಳನ್ನ ಕೊಟ್ಟಿದ್ದಾರೆ. ಅಣ್ಣವರ ಪರಂಪರೆಯಿಂದ ಪ್ರಾರಂಭ ಆಗಿ ಈ ಇತ್ತೀಚಿನ ದಿನದವರೆಗೂ ದೊಡ್ಡ ದೊಡ್ಡ ಸ್ಟಾರ್ಸ್ ನಮ್ಮಲ್ಲೂ ಬಂದಿದ್ದಾರೆ. ಬಟ್ ಏನಂದ್ರೆ ದೊಡ್ಡ ದೊಡ್ಡ ಸಿನಿಮಾ ಮಾತ್ರ ನೋಡ್ಬೇಕು ಅನ್ನೋ ಮೈಂಡ್ ಸೆಟ್ ಇದೆ. ಅದು ಅದರಿಂದ ಸ್ವಲ್ಪ ಇಂಡಸ್ಟ್ರಿ ಸಫರ್ ಆಗ್ತಿದೆ ಅಂತ ನನ್ಗೆ ಅನ್ಸ್ತಿರೋದು.
ಸರ್, ಈಗ ಸಿಂಗಲ್ ಸ್ಕ್ರೀನ್ಗಳು ಸಿಗ್ತಾ ಇಲ್ಲ ಅಂತ ಅಂದಾಗ ಈಗ ಮಲ್ಟಿಪ್ಲೆಕ್ಸ್ ಗಳಲ್ಲೇ ನಾವೆಲ್ಲ ಹಾಕ್ಬೇಕಾಗುತ್ತೆ ಸಿನಿಮಾಗಳನ್ನ. ಅಂಡ್ ಇತ್ತೀಚೆಗೆ ನಿನ್ನೆ ಒಂದು ಪ್ರೆಸ್ ಮೀಟ್ ಆಗುತ್ತೆ, ಅಜಯ್ ರಾವ್ ಅವರು ಒಂದು ಮಾತಾಡ್ತಾರೆ. ಯಾಕಂದ್ರೆ ಅವರು ಕೂಡ ಪ್ರೊಡ್ಯೂಸ್ ಮಾಡಿದಂತ ಸಿನಿಮಾ ಹೆಂಗಾಯ್ತು ಅನ್ನೋದು ನಾವು ಗಮನಿಸಿದೀವಿ. ಪ್ರೊಡ್ಯೂಸರ್ಗಳು ಏನು ಸಿನಿಮಾ ಮಾಡಕ್ ಬರ್ತಾರಲ್ಲ, ಮೆಂಟಲಿ ತುಂಬಾ ಸ್ಟ್ರಾಂಗ್ ಆಗಿರ್ಬೇಕು ಅನ್ನೋ ಒಂದು ಮಾತನ್ನ ಕೂಡ ಅವ್ರು ಹೇಳ್ತಾರೆ. ಸೊ ಈ ರೀತಿಯಾಗಿ ಆದಾಗ ಏನಾದ್ರೂ ಕುಗ್ಗುವಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತಾ ಪ್ರೊಡ್ಯೂಸರ್ಸ್ ಗಳಿಗೆ, ಇಲ್ಲ ನೆಕ್ಸ್ಟ್ ಸಿನಿಮಾ ಸವಾಸನೆ ಬೇಡಪ್ಪ, ನಮ್ದು ಏನ್ ಕೆಲಸ ಇದೆ ಅದೇ ಮಾಡ್ಕೊಂಡ್ಬರೋಣ ಅಂತ ಅನ್ಸುತ್ತೆ?
ಇಲ್ಲ ಸರ್, ಅಜಯ್ ರಾವ್ ಅವ್ರು ಹೇಳಿರೋದು ನೂರಕ್ಕೆ ನೂರು ನಿಜ. ಮೆಂಟಲಿ ಸ್ಟ್ರಾಂಗ್ ಇರ್ಲಿಲ್ಲ ಅಂದಿದ್ರೆ ಆ, ನೀವು ಈ ಸಿನಿಮಾಗೆ ಅಂದ್ರೆ ಸ್ವಲ್ಪ ಅಂದ್ರೆ ಟೆಕ್ನಿಕಲಿ ಸ್ವಲ್ಪ ಚೆನ್ನಾಗಿ ಮಾಡಿರೋದ್ರಿಂದ ಸ್ವಲ್ಪ ಬಜೆಟ್ ಸ್ವಲ್ಪ ಜಾಸ್ತಿನೇ ಇತ್ತು yedagai apagathakke karana ಸಿನಿಮಾಗೆ. ಆ ಮುನ್ನೂರು ಚಿಲ್ಲರೆ ಶೋ ಇಂದ ಹದಿನೈದು ಶೋ ಬಂದಾಗ್ಲೇ ನಾವು ಪ್ಯಾಕಪ್ ಮಾಡ್ಬಿಡ್ಬೇಕಿತ್ತು. ಆದ್ರೆ ಆ ಹಾಗೆ ಮಾಡಬಾರ್ದು, ಕೊನೆ ಕ್ಷಣದವರೆಗೂ ಹೋರಾಟ ಮಾಡ್ಬೇಕು ಅನ್ನೋ ಮೈಂಡ್ ಸೆಟ್ ಇಟ್ಕೊಂಡೇ ಬಂದಿರೋದು. ಅದಿರೋದ್ರಿಂದನೇ ನಿನ್ನೆ ಮೊನ್ನೆ ಎಲ್ಲ ನಾವು ಥಿಯೇಟರ್ ವಿಸಿಟ್ ಮಾಡ್ತಿದೀವಿ, ಒಂದು ಕ್ಷಣ ಕೂಡ ಬಿಡುಗಡೆಯಲ್ಲಿ ಇಲ್ಲ. ಇವತ್ತು ಅಷ್ಟೇ ನಾವು ಮೂರು ಟೀಮ್ ಮಾಡ್ಕೊಂಡು ಬೇರೆ ಬೇರೆ ಥಿಯೇಟರ್ಗೆ ಹೋಗ್ತಿದೀವಿ. ಅಲ್ಲಿ ಬಂದಿರೋ ಆಡಿಯನ್ಸ್ಗೆನೆ ಕೈ ಮುಗಿದು ರಿಕ್ವೆಸ್ಟ್ ಮಾಡ್ತಿದೀವಿ, ಬನ್ನಿ ನಮ್ ಸಿನಿಮಾ. ಅವರೆಲ್ಲರೂ ಯಾಕೆಂದ್ರೆ ಆ ನಾ ಮೂರನೇವ್ರು ಯಾರೋ ಹೇಳಿದ್ರೆ ಸುಮ್ನೆ ನಾವೇನೋ ಹೇಳಿಸ್ತಾ ಇದೀವಿ ಒತ್ತಾಯಪೂರ್ವಕವಾಗಿ ಅಂತ ಅನ್ಸುತ್ತೆ. ಆದ್ರೆ ಸಿನಿಮಾ ನೋಡಿರೋರು ಹೇಳಿದ್ರೆ ಅದಕ್ಕೊಂದು ಅಥೆಂಟಿಸಿಟಿ ಇರುತ್ತೆ. ಹಾಗಾಗಿ ನಾವು ಅವ್ರ ಹತ್ರನೇ ಹೋಗ್ತಿದೀವಿ. ದಯವಿಟ್ಟು ನಿಮ್ಮ ಆನೆಸ್ಟ್ ಒಪಿನಿಯನ್ ಅನ್ನ ಹೇಳಿ, ನಮ್ಮ ಹತ್ರನೂ ಹೇಳಿ. ನಮ್ಮ ಹತ್ರ ಹೇಳೋದಕ್ಕಿಂತ ನೀವು ನಿಮ್ ನಿಮ್ ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ ಫ್ರೆಂಡ್ ಸರ್ಕಲ್ ಅಲ್ಲಿ ಶೇರ್ ಮಾಡಿದ್ರೆ ಅದು ಅದಕ್ಕೊಂದು ಅಥೆಂಟಿಸಿಟಿ ಇರುತ್ತೆ. ಅದನ್ನ ಆ ಕೆಲಸ ಮಾಡ್ತಿದೀವಿ. ನಮ್ಗೆ ತುಂಬಾ ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ. ಅದೇ ಕಾರಣದಿಂದ ನಿನ್ನೆ ನಾನೊಂದು ವಿಡಿಯೋ, ನಾನ್ ಕೂಡ ಅಷ್ಟೇ ನಿನ್ನೆ ವಿಡಿಯೋ ಮಾಡಿರೋದು ಕೂಡ ಇರೋ ಫ್ಯಾಕ್ಟ್ ನ ಎಲ್ರಿಗೂ ತಿಳಿಸ್ಬೇಕು ಅಂತ. ಆ, ನಾವು ಯಾಕೆಂದ್ರೆ ಇಲ್ಲ ಕಳೆದ ವಾರ ಒಂದು ಪ್ರೆಸ್ ಮೀಟ್ ಮಾಡಿ ಇಲ್ಲ ಚೆನ್ನಾಗ್ ಆಗ್ತಾ ಇದೆ, ನಮ್ಗೆ ಶೋಸ್ ಜಾಸ್ತಿ ಇದೆ ಅಂತ ಕೂಡ ಹೇಳಿದ್ವಿ. ಅದಾದ್ಮೇಲೆ ಎಲ್ರು ಇಲ್ಲ ಇದು ತುಂಬಾ ಚೆನ್ನಾಗ್ ಆಗ್ತಿದೆಯೇನೋ ಅಂತ ಇರಬಾರ್ದಲ್ಲ, ಇರೋ ಫ್ಯಾಕ್ಟ್ ನಾವ್ ಹೇಳ್ಬೇಕಲ್ಲ, ಅದಕ್ಕೋಸ್ಕರ ಮಾಡಿರೋದು. ನಾನು ಯಾರನ್ನು ಯಾರ ಮೇಲೂ ಕಂಪ್ಲೇಂಟ್ ಮಾಡಿಲ್ಲ ಅಥವಾ ನಾನು ಡೆಸ್ಪರೇಟ್ ಕೂಡ ಆಗಿಲ್ಲ, ಹತಾಶ ಕೂಡ ಆಗಿಲ್ಲ. ಏನ್ ಬಂದಿದೆ ಅದನ್ನ ಎದುರಿಸ್ಬೇಕು. ಆ ನಮ್ಗಿನ್ನ ವಯಸ್ಸಿದೆ, ದುಡಿಮೆ ಮಾಡೋದಿದೆ, ಕೆಲಸ ಮಾಡೋದಿದೆ, ಮಾಡ್ಕೊಂಡು ಹೋಗ್ತೀವಿ. ಹತಾಶೆ ಪ್ರಶ್ನೆ, ಕುಗ್ಗೋ ಪ್ರಶ್ನೆನೇ ಇಲ್ಲ.
ಸರ್, ಇವಾಗ ಹೆಂಗೆ ಅಂತಂದ್ರೆ ಒಂದ್ ಟೈಮ್ ಇತ್ತು ನನಗೆ ಎಂಟರ್ಟೈನ್ಮೆಂಟ್ ಬೇಕು ಅಂದಾಗ ನಾನು ಟಿಕೆಟ್ ಬೇಕು ಅಂತ ನೂಕು ನುಗ್ಗಲಲ್ಲಿ ಹೋಗಿ ಟಿಕೆಟ್ ಅನ್ನ ತಗೊಂಡು ಸಿನಿಮಾ ನೋಡಿದ ಒಂದಷ್ಟು ಸಂದರ್ಭಗಳಿತ್ತು. ಅವಾಗ ಆ, ಒಂದಷ್ಟು hundred days two hundred days ಆಯ್ತು ಅಂದಾಗ ಥಿಯೇಟರ್ ಕಡೆಗೆ ಆ, ನಮ್ಮ ಆರ್ಟಿಸ್ಟ್ ಗಳೆಲ್ಲ ಬರೋರು, ಸೆಲೆಬ್ರೇಟ್ ಮಾಡೋರು ಜನಗಳ ಮಧ್ಯೆ. ಇವಾಗ ಹೆಂಗಾಗೋಗಿದೆ ಅಂತಂದ್ರೆ ಅವ್ರ ಮಧ್ಯೆನೇ ಹೋಗ್ಬೇಕು, ಎಲ್ಲ ಆಯ್ತು ಅಂತಂದ್ರೆ ಕೈ ಮುಗಿದು ಬೇಡ್ಕೋಬೇಕು, ಆ ತರ ಪರಿಸ್ಥಿತಿ ಸದ್ಯಕ್ಕೆ ನಿರ್ಮಾಣ ಆಗಿದೆ. ನನ್ನ ಸಿನಿಮಾ ಚೆನ್ನಾಗಿದೆ, ನೀವು ನಿಮ್ಮ ಅಕ್ಕಪಕ್ಕದ ಮನೆಯವ್ರಿಗೆ ಹೇಳಿ, ನೆಂಟ್ರಿಸ್ಟಿಗೆ ಹೇಳಿ ಕರ್ಕೊಂಬನ್ನಿ ಅಂತ ಹೇಳೋ ಪರಿಸ್ಥಿತಿಗೆ ಬಂದ್ಬಿಟ್ಟಿದೆ ಅಂತಂದ್ರೆ ಎಲ್ಲಿ ಹೋಗ್ತಾ ಇದೀವಿ? ಎಂಟರ್ಟೈನ್ಮೆಂಟ್ ಅನ್ನೋದು ಎಷ್ಟು ಮಟ್ಟಿಗೆ ಕಡಿಮೆ ಆಗ್ತಾ ಇದೆಯಾ ಸಿನಿಮಾ ಕಡೆಯಿಂದ ಅಂತ?
ಆ ಹಾಗಲ್ಲ ಸರ್, ಏನಾಗಿದೆ ಅಂದ್ರೆ ಕಾಲ ಬದಲಾವಣೆ ಆಗಿದೆ. ಆ ಬೇರೆ ಬೇರೆ ಕಾಲಘಟ್ಟದಲ್ಲಿ ಬೇರೆ ಬೇರೆ ರೀತಿ ಇರುತ್ತೆ. ಆ ಸಿನಿಮಾ ನೋಡೋರು ಇಲ್ವೇ ಇಲ್ಲ ಅಂತಲ್ಲ. ಇವಾಗ ಏನಾಗಿದೆ, ಆಫ್ಟರ್ ಕೋವಿಡ್ ಮನೆಯಲ್ಲೇ ಕೂತು ಎಂಜಾಯ್ ಮಾಡ್ತಿದ್ದಾರೆ. ಮತ್ತೆ ಈ ಸೋಷಿಯಲ್ ಮೀಡಿಯಾಗಳೆಲ್ಲ ಬಂದ್ಮೇಲೆ ಆ ತರ್ಟಿ ಸೆಕೆಂಡ್ಸ್ ರೀಲಲ್ಲೇ ಜನರ ಡೋಪಮೈನ್ ರಿಲೀಸ್ ಆಗ್ತಾ ಇದೆ. ಮೂರ್ ಗಂಟೆ ಅಷ್ಟು ಪೇಷನ್ಸ್ ಯಾರಿಗೂ ಇಲ್ಲ. ಮೂವತ್ ಸೆಕೆಂಡ್ ರೀಲ್ಸ್ ನೋಡ್ತಾರೆ, ಸ್ವೈಪ್ ಮಾಡ್ತಾರೆ.
ಆ, ಹಾಗಾಗಿ ಅದು ಅದನ್ನ ನಾವ್ ಯಾರನ್ನೂ ದೂರಕ್ಕಾಗಲ್ಲ. ಅದಕ್ಕೆ ಕಾಲಕ್ಕೆ ಸರಿಯಾಗಿ ನಾವು ಬದಲಾವಣೆ ಮಾಡ್ಕೊಬೇಕು. ಬಹುಶಃ ಕೆಲವೊಂದು ಚೇಂಜಸ್ ನಾವು ಇಂಡಸ್ಟ್ರಿಯವರು ಮಾಡ್ಕೊಬೇಕು ಅಂತ ಅನ್ಸುತ್ತೆ. ಸ್ಟ್ರಕ್ಚರ್ ಅಲ್ಲಿ ಚೇಂಜ್ ಆಗ್ಬೇಕು. ಅದರ ಬದಲಾವಣೆಗಳನ್ನ ಅದು ಅಂದ್ರೆ ನಾನು ತುಂಬಾ ಚಿಕ್ಕವನು ಅದ್ರ ಬಗ್ಗೆ ಎಲ್ಲ ಮಾತಾಡ್ಲಿಕ್ಕೆ. ಇಂಡಸ್ಟ್ರಿಯ ದೊಡ್ಡವರು ಎಲ್ಲ ಕೂತು ಒಂದು ಒಂದು ಚರ್ಚೆ ಮಾಡಿ ಒಂದು ಸೂಕ್ತವಾದ ನಿರ್ಧಾರ ತಗೊಂಡ್ರೆ, ಆ ಯಾಕೆಂದ್ರೆ ಹೇಳ್ತೀನಿ ನೋಡಿ, ಆ, ನಮ್ ನಮ್ಮಂತ ಈ ರೇಂಜಿನ ಸಿನಿಮಾಗಳಿಗೆ ಕರ್ನಾಟಕ ಬಿಟ್ಟು ಬೇರೆ ಕಡೆ ಮಾರ್ಕೆಟ್ ಇರಲ್ಲ. ನಾವ್ ಏನೇ ರಿಲೀಸ್ ಮಾಡಿ ಏನೇ ದುಡಿಮೆ ಮಾಡಿದ್ರು ಕರ್ನಾಟಕದಲ್ಲೇ ಮಾಡ್ಬೇಕು. ಆ ನಮ್ದು ರಿಲೀಸ್ ಆಗಿ ಒಂದ್ ವಾರ ಆಯ್ತು, ಇನ್ನೇನು ಅದ್ರ ಬಗ್ಗೆ ಚರ್ಚೆ ಆಗ್ತಾ ಇದೆ. ಆ, ಒಳ್ಳೆ ಒಪಿನಿಯನ್ ಇದೆ ಸಿನಿಮಾ ಬಗ್ಗೆ, ಒಂದೇ ಒಂದು ನೆಗೆಟಿವ್ ರಿವ್ಯೂ ಬರ್ಲಿಲ್ಲ ನಮ್ಗೆ. ಪಿಕಪ್ ಆಗ್ಬೇಕು ಅನ್ನೋಷ್ಟೊತ್ತಿಗೆ ಏನಾಯ್ತು, ಈ ವಾರ ತುಂಬಾ ದೊಡ್ಡ ದೊಡ್ಡ ಎರಡು ಸಿನಿಮಾಗಳು ಬಿಡುಗಡೆ ಆದ್ವು. ಆ ಅದನ್ನ ನಾವು ಥಿಯೇಟರ್ ಅವರು ತಪ್ಪು ಅನ್ನೋಕ್ಕೂ ಆಗಲ್ಲ, ಅವರಿಗೆ ಅವ್ರು ಕೂಡ ಬಿಸ್ನೆಸ್ ಅಲ್ವಾ, ಅವ್ರು ಅವ್ರಿಗೆ ಶೋಗಳನ್ನು ಕೊಡ್ತಾ ಹೋದ್ರು. ಅದು ಮೈನ್ ರೀಸನ್ ನಮ್ಗೆ ಶೋ ಕಡಿಮೆ ಆಗ್ಲಿಕ್ಕೆ ಮೈನ್ ರೀಸನ್ನೇ ಅದು. ಏನಾಗ್ಬೇಕು ಅಂದ್ರೆ ಅದನ್ನ ಒತ್ತಾಯ ನಮ್ ಹಕ್ಕು ಅಂತಲ್ಲ, ಬಟ್ ಕನ್ನಡ ಇಂಡಸ್ಟ್ರಿ ಉಳಿಬೇಕು ಅಂದ್ರೆ ಈ ತರ ಒಂದು ಮೀಡಿಯಂ ಅಥವಾ ಸ್ಮಾಲ್ ಸ್ಕೇಲ್ ಸಿನಿಮಾಗಳಿಗೆ ಒನ್ ವೀಕ್ ಟೂ ವೀಕ್ಸ್ ಒಂದು ಬ್ರೀತಿಂಗ್ ಪೀರಿಯಡ್ ಕೊಡ್ಬೇಕು. ಆ, ಈಗ ಜನ ಅದ್ರ ಬಗ್ಗೆ ಮಾತಾಡಿ ಥಿಯೇಟರ್ಗೆ ಬರಕ್ಕೆ ಪ್ರಾರಂಭ ಆಗೋದಕ್ಕೇನೆ ಒಂದ್ ವಾರ ಎರಡು ವಾರ ತಗೊಳುತ್ತೆ. ಅಷ್ಟ್ರೊಳಗೆ ಥಿಯೇಟರ್ ಇಂದ ತೆಗೆದ್ಬಿಟ್ರೆ ಅದ್ರ ಕೊಲೆ ಆಗ್ಬಿಡುತ್ತೆ. ಹಾಗಾಗಿ ಆ ಏನಾದ್ರೂ ಆ ತರದ ಸಾಧ್ಯತೆ ಇದ್ರೆ ಒಳ್ಳೇದು. ಆ ಅಟ್ಲೀಸ್ಟ್ ನಾವು ನಾವು ಕೂಡ ತಪ್ಪು ಮಾಡ್ತೀವಿ, ಏನಂದ್ರೆ ಒಂದೇ ಸರಿ ಆ, ಇನ್ನೂರು ಮುನ್ನೂರು ಶೋಗೆಲ್ಲ ಹೋಗದೆ ಹಂತ ಹಂತವಾಗಿ ಮೇಲ್ ಹೋಗ್ಬೇಕಿತ್ತು. ಅದು ನಾವು ಮಾಡಿರೋ ಮಿಸ್ಟೇಕ್ ಅಂತ ನಮ್ಗೆ ಇವಾಗ ರಿಲೇ ರಿಯಲೈಸ್ ಆಗ್ತಿದೆ. ಒಂದು ಆ, ನೂರು ಸ್ಕ್ರೀನ್ ಅಲ್ಲಿ ಆ, ನೂರು ಶೋನಿಂದ ಪ್ರಾರಂಭ ಮಾಡಿ ಅಲ್ಲಿ ಆ ಭಾಗ ಅಷ್ಟು ಕರೆಕ್ಟ್ ಆಗಿ ಮಾರ್ಕೆಟಿಂಗ್ ಮಾಡಿ ಅಲ್ಲಿ ಜನ ಬಂದು ಅವ್ರು ಹೇಳ್ತಾ ಹೇಳ್ತಾ ಅದನ್ನ ಎಕ್ಸ್ಪ್ಯಾಂಡ್ ಮಾಡ್ತಾ ಹೋಗಿದ್ರೆ ಕರೆಕ್ಟ್ ಆಗ್ತಾ ಇತ್ತು. ಅಲ್ಲಿ ಇನ್ನೂ ಒಂದು ಟೆಕ್ನಿಕಲ್ ಪ್ರಾಬ್ಲಮ್ ಇದೆ. ಏನಾಗುತ್ತೆ, ಯಾವುದೇ ನಿರ್ಮಾಪಕನಿಗೆ ಮೊದಲನೇ ವೀಕಲ್ಲಿ ಶೇರ್ ಜಾಸ್ತಿ ಇರುತ್ತೆ, ಎರಡನೇ ವೀಕಿಂದ ಶೇರ್ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗಾಗಿ ನಮ್ಗೊಂದು ಆಸೆ ಏನಿರುತ್ತೆ ಅಂದ್ರೆ ಫಸ್ಟ್ ವೀಕಲ್ಲೇ ಒಂದು ಬ್ಲಾಸ್ಟ್ ಆಗ್ಬಿಡ್ಲಿ, ಏನ್ ನೋಡ್ತಾರೆ ಫಸ್ಟ್ ವೀಕಲ್ಲೇ ನೋಡ್ಬಿಡ್ಲಿ, ನೋಡಿದ್ರೆ ನಮ್ಗೆ ಜಾಸ್ತಿ ಹಣ ಬರುತ್ತೆ ಅನ್ನೋದೊಂದು ಲೆಕ್ಕಾಚಾರ ಕೂಡ ಇರುತ್ತೆ. ಇದೆಲ್ಲ ಆ, ಅಂದ್ರೆ ಆ, ಇದಕ್ಕೆ ಒಂದು ಆ, ಸರಿಯಾದ ರೂಲ್ ಅಂತ ಇಲ್ಲ. ಆ, ದೊಡ್ಡವರೆಲ್ಲ ಕೂತು ಒಂದು ಯೋಚನೆ ಮಾಡಿ ಒಂದ್ ಏನಾದ್ರೂ ಒಂದು, ಯಾಕೆಂದ್ರೆ ಇಂಡಸ್ಟ್ರಿ ಸಾಯ್ಬಾರ್ದು. ಈ ತರ ಆದ್ರೆ ಏನಾಗುತ್ತೆ, ಆ kannada cinema ಬರೇ ದೊಡ್ಡ ದೊಡ್ಡ ಸಿನಿಮಾಗಳನ್ನಷ್ಟೇ ನೋಡ್ತೀವಿ ನಾವು ಥಿಯೇಟರ್ ಅಲ್ಲಿ ಅಂತ ಜನ ನಿರ್ಧಾರ ಮಾಡಿದ್ರೆ ಆ ದೊಡ್ಡ ಸ್ಟಾರ್ಗಳು ಮಾತ್ರ ಸಿನಿಮಾ ಮಾಡ್ತಾರೆ, ಉಳಿದವರೆಲ್ಲ ಮಾಡಕ್ ಆಗಲ್ಲ ಅಲ್ವಾ? ಎಷ್ಟ್ ಎಷ್ಟು ಅಂತ ದುಡ್ಡು ಕಳಿಯಕ್ಕಾಗತ್ತೆ. ಮಾಡದೇ ಇದ್ರೆ ಏನಾಗುತ್ತೆ, ಆ ದೊಡ್ಡ ಸ್ಟಾರ್ಸ್ ಎಷ್ಟ್ ಜನ ಇದ್ದಾರೆ, ಅವ್ರು ವರ್ಷಕ್ಕೆ ಎಷ್ಟು ಸಿನಿಮಾ ಮಾಡ್ತಾರೆ, ಉಳಿದ ಟೈಮಲ್ಲಿ ಇಲ್ಲಿರೋ ತಂತ್ರಜ್ಞರು, ಕಾರ್ಮಿಕರು, ಆ ಇಲ್ಲಿರೋ ವ್ಯವಸ್ಥೆ, ಒಂದು ಇಕೋ ಸಿಸ್ಟಮ್ ಇರುತ್ತೆ ಒಂದು ಸಿನಿಮಾ ಇಂಡಸ್ಟ್ರಿಯಲ್ಲಿ, ಥಿಯೇಟರ್ ಇರುತ್ತೆ, ಪ್ರಚಾರ ಮಾಡೋರು ಇರ್ತಾರೆ. ಆ- ಆ ಇಕೋ ಸಿಸ್ಟಮೇ ಕೆಟ್ಟೋಗ್ಬಿಡುತ್ತೆ. ಅವಾಗ ಏನಾಗುತ್ತೆ, ದೊಡ್ಡ ಸ್ಟಾರ್ ಸಿನಿಮಾ ಬಂದಾಗ್ಲೂ ಅವರಿಗೆ ಇಲ್ಲಿ ಆ ತರದ ಒಂದು ಇಕೋ ಸಿಸ್ಟಮೇ ಉಳಿದಿರಲ್ಲ. ಹಾಗಾಗಿ ಇದೊಂದು ಬ್ಯಾಲೆನ್ಸ್ಡ್ ಆಗಿ ಹೋಗ್ಬೇಕು. ಆ, ಹೇಗೆ ಅಂದ್ರೆ ವರ್ಷಕ್ಕೆ ಒಂದ್ ಎರಡು ಮೂರು ಹಬ್ಬದ ಊಟ ಇರಬೇಕು, ಪ್ರತಿನಿತ್ಯ ಅನ್ನ ಸಾರು ಊಟ ಇರಬೇಕು. ಆ ತರ ಬ್ಯಾಲೆನ್ಸ್ಡ್ ಆಗಿ ಹೋದ್ರೆ ಇಂಡಸ್ಟ್ರಿ ಉಳಿಯುತ್ತೆ. ಹಾಗೂ ಹೋಗ್ಲಿಕ್ಕೆ ಏನ್ ಮಾಡ್ಬೇಕು ಅಂತ ಒಂದು ಆ, ವಿಚಾರ ಮಾಡಿ ಮಾಡಿದ್ರೆ ತುಂಬಾ ಒಳ್ಳೇದು. ಆ, ಈ ಬಗ್ಗೆ ನಮ್ಮ ಹಿರಿಯರು, ಇಂಡಸ್ಟ್ರಿಯ ಹಿರಿಯರೆಲ್ಲ ಕೂತು ಮಾತಾಡಿ ಆ, ಒಂದು ಆ, ಒಂದ್ ಸರಿಯಾದ ಒಂದು ವ್ಯವಸ್ಥೆಯನ್ನು ಮಾಡಿದ್ರೆ ನಮ್ಮಂತ ಚಿಕ್ಕ ಚಿಕ್ಕ ನಿರ್ಮಾಪಕರಿಗೆ ಸಹಾಯ ಆಗುತ್ತೆ, ಹೊಸ ಹೊಸ ತರದ ಸಿನಿಮಾಗಳನ್ನು ಮಾಡ್ಲಿಕ್ಕೆ ಸಹಾಯ ಆಗುತ್ತೆ.
ಸರ್, ಆಮೇಲೆ ಈಗ ನೀವು ದುಡ್ಡು ಹಾಕಕ್ ರೆಡಿ ಇರ್ತೀರಾ, ಓಕೆ. ಆಮೇಲೆ ಕ್ರಿಯೇಟಿವಿಟಿ ಎಲ್ಲೋ ಕಮ್ಮಿ ಆಗ್ತಾ ಇದೆಯಾ ಕನ್ನಡದಲ್ಲಿ ಅಂತ ಅನ್ಸುತ್ತಾ? Because of ಈಗ ನಮ್ಮವರು ಏನೇ ಅಂದ್ರೂ ಬೇರೆ ಲ್ಯಾಂಗ್ವೇಜ್ ಅಲ್ಲಿ ಚೆನ್ನಾಗಿ ಮಾಡ್ತಿದ್ದಾರೆ, ನಮ್ಮಲ್ಲಿ ಆತರ ಬರ್ತಾ ಇಲ್ಲ, ಕಂಟೆಂಟ್ ಬರ್ತಾ ಇಲ್ಲ, ಕ್ವಾಲಿಟಿ ಬರ್ತಾ ಇಲ್ಲ ಅನ್ನೋದು ಸಿಕ್ಕಾಪಟ್ಟೆ ಮಾತಾಡ್ತಾರೆ. ಇನ್ ಕೆಲವೊಂದು ಸಿನಿಮಾ ಸಿಕ್ಕಾಪಟ್ಟೆ ಹೈಪ್ ಪಡ್ಕೊಳ್ಳುತ್ತೆ, ಆ ಒಂದ್ ವಾರ ಚೆನ್ನಾಗಿರುತ್ತೆ, ಆಮೇಲೆ ಸ್ಟೋರಿಗಳು ಚೆನ್ನಾಗಿಲ್ಲ ಅಂತ ಬಿದ್ದೋಗಿರೋದು ಕೂಡ ನಾವು ಗಮನಿಸ್ತಾ ಇದೀವಿ. ಈಗ ಚಿತ್ರರಂಗ ಉಳಿಬೇಕು ಅಂತ ನೀವು ಹೇಳ್ತೀರಾ, ಸ್ಟಾರ್ ಸಿನಿಮಾಗಳು ಬಂದ್ರೆ ಜನ ಬರ್ತೀನಿ ಥಿಯೇಟರ್ಗೆ ಅಂತ ಒಂದಷ್ಟು ವಿಚಾರಗಳನ್ನ ಹೇಳ್ತಾ ಇದಾರೆ. ಇನ್ನೊಂದಷ್ಟು ನಿರ್ಮಾಪಕರು ಏನ್ ಹೇಳ್ತಾರೆ, ಹೊಸಬ್ರ ಮೇಲೆ ನಾವು ದುಡ್ಡು ಹಾಕ್ತಿವಿ, ಜನ ಬರ್ತಿಲ್ಲ, ಹೆಂಗ್ ನಾವು ಹೊಸಬ್ರ ಮೇಲೆ ನಂಬಿ ದುಡ್ಡು ಹಾಕೋದು ಅಂತ ಪ್ರಶ್ನೆ ಮಾಡ್ತಾರೆ. ಎಲ್ಲರೂ ಕೂಡ ಬರೀ ಸ್ಟಾರ್ಸೇ ಅಂತ ಇದ್ರೆ ಕ್ರಿಯೇಟಿವಿಟಿ, ನಾವೀಗ ಸ್ಮಾಲ್ ಬಜೆಟ್ ಅಲ್ಲೂ ಕೂಡ ಒಂದ್ ಒಳ್ಳೆ ಕ್ರಿಯೇಟಿವಿಟಿ ಇದ್ರೆ ಜನ ಅದಕ್ಕೂ ಜೈ ಅಂತ ಹೇಳೋ ಸಾಧ್ಯತೆ ಇದೆ. ಬಟ್ ಆ ಕ್ರಿಯೇಟಿವಿಟಿ ಕಡಿಮೆ ಆಗ್ತಾ ಇದೆಯಾ ಅನ್ನೋ ಪ್ರಶ್ನೆ.
ಕ್ರಿಯೇಟಿವಿಟಿ ಖಂಡಿತ ಕಡಿಮೆ ಆಗಿಲ್ಲ ಸರ್. ನೀವು ಇತ್ತೀಚೆಗೆ ಬಂದ ಹೊಸಬರ ಯಾವುದೇ ಚಿತ್ರ ತಗೊಳ್ಳಿ, ನಾನು ಬೇರೆಯವ್ರ ಬಗ್ಗೆ ಹೇಳಲ್ಲ, ನಮ್ದೇ ಉದಾಹರಣೆ ಕೇಳೋದಾದ್ರೆ Shkahari ತುಂಬಾ ದೊಡ್ಡ ಹೆಸರು ಮಾಡ್ತು. ಬರೇ ಕರ್ನಾಟಕದಲ್ಲಿ ಅಲ್ಲ, ನಾವು ತೆಲುಗಲ್ಲಿ ರಿಲೀಸ್ ಮಾಡಿದ್ವಿ, ತಮಿಳಲ್ಲಿ ರಿಲೀಸ್ ಮಾಡಿದ್ವಿ, ಅಲ್ಲೂ ಕೂಡ ನಮ್ಗೆ ಒಳ್ಳೆ ರೆಸ್ಪಾನ್ಸ್ ಸಿಕ್ತು. ನಿಜವಾಗ್ಲೂ ಅದು ನಾನು ಊಹೆನೂ ಮಾಡದ ರೀತಿಯಲ್ಲಿ ನಮ್ಗೆ ಅದರಿಂದ ಓ ಟಿ ಟಿಯಲ್ಲಿ ಹಣನೂ ಬಂತು, ಮತ್ತೆ ಆ, ಒಂದು ಬ್ರ್ಯಾಂಡ್ ಕೂಡ ಕ್ರಿಯೇಟ್ ಆಯ್ತು. ಅದು ಎಷ್ಟರ ಮಟ್ಟಿಗೆ ಅಂದ್ರೆ ನಮ್ದು Shkahari ಇವಾಗ ಹಿಂದಿಯಲ್ಲಿ ರೀಮೇಕ್ ಆಗ್ತಾ ಇದೆ. ಆ, ಅಂದ್ರೆ ಅವರು ಹಿಂದಿಯಲ್ಲಿ ಒಬ್ರು ದೊಡ್ಡ ಪ್ರೊಡ್ಯೂಸರ್ ಅವರು ಅವರು ಇಷ್ಟಪಟ್ಟು ಕನ್ನಡದ ಕಥೆಯನ್ನು ಇಷ್ಟಪಟ್ಟು ಅದರ ರೈಟ್ಸ್ ನ ತಗೊಂಡಿ ರೈಟ್ಸ್ ತಗೊಂಡಿಲ್ಲ, ನಾವು ಕೋ ಪ್ರೊಡ್ಯೂಸರ್ ಆಗಿ ಅದ್ರದ್ದು ರೈಟ್ಸ್ಗೆ ನಾನು ಹಣ ತಗೊಂಡಿಲ್ಲ, ಕೋ ಪ್ರೊಡ್ಯೂಸರ್ ಆಗಿ ಅದನ್ನ ಮಾಡ್ತಾ ಇದೀವಿ.
ಬಟ್ ಆ ಕ್ರಿಯೇಟಿವಿಟಿ ಅನ್ನೋದು ಕಮ್ಮಿ ಜನಗಳಿಗೆ, ಅದು ಜನಗಳು ಕಮ್ಮಿ ಇದಾರ ಅಂತ.
ಕಡಿಮೆ ಆಗಿಲ್ಲ ಸರ್, ಕ್ರಿಯೇಟಿವಿಟಿ ಇಲ್ಲ, ಕ್ರಿಯೇಟಿವಿಟಿ ಜಾಸ್ತಿ ಆಗಿದೆ. ಬಟ್ ನನಗೆ ಒಂದು ಗಾದೆ ನೆನಪಾಗುತ್ತೆ, ಹಿತ್ತಲ ಗಿಡ ಮದ್ದಲ್ಲ ಅಂತ ಅಷ್ಟೇ, ಬೇರೆ ಇನ್ನೇನು ಹೇಳಕ್ ಇಷ್ಟಪಡಲ್ಲ. ನಿಮ್ಗೆ ಉದಾಹರಣೆ ಹೇಳ್ತೀನಿ. ಮಲಯಾಳಂನಲ್ಲಿ ಏನು ಒಂದು ಆ, ಒಂದು ವಿಭಿನ್ನವಾದ ಚಿತ್ರಗಳು ಅಂತ ಬರ್ತಾ ಇದ್ದಾವೆ, ಅದು ಯಾವುದಕ್ಕೂ ಬಿಟ್ಕೊಡೋ ರೀತಿ ನಮ್ಮ ಇತ್ತೀಚಿನ ಅನೇಕ ಚಿತ್ರಗಳು ಇಲ್ಲ, ಎಲ್ಲದೂ ಚೆನ್ನಾಗಿದ್ದಾವೆ. ಬಟ್ ಮಲಯಾಳಂನಲ್ಲಿ ಏನಾಗ್ತಾ ಇದೆ ಅಂದ್ರೆ ಚಿಕ್ಕ ಚಿಕ್ಕ ಊರ್ನಲ್ಲೂ ಥಿಯೇಟರ್ ಇದೆ, ಚಿಕ್ಕ ಚಿಕ್ಕ ಥಿಯೇಟರ್, ಅರವತ್ತು ಎಪ್ಪತ್ತು ನೂರು ಜನ ಇರುವಂತಹ ಥಿಯೇಟರ್ಗಳಿದಾವೆ, ಅಲ್ಲೆಲ್ಲ ಸಿನಿಮಾ ಓಡುತ್ತೆ. ಆ, ಇಲ್ಲಿ ಏನಾಗಿದೆ, ಬೆಂಗಳೂರು ಸೆಂಟ್ರಿಕ್ ಆಗಿದೆ. ನನ್ಗೆ ತುಂಬಾ ಜನ ಕೇಳ್ತಾರೆ, ನೀವು ಬರೇ ಬೆಂಗಳೂರಲ್ಲಿ ಪ್ರಚಾರ ಮಾಡ್ತೀರಿ, ಬೆಂಗಳೂರು ಕಾನ್ಸಂಟ್ರೇಟ್ ಮಾಡ್ತೀರಿ ಅಂತ. ನಾನು ಶಿವಮೊಗ್ಗದವನು, ನಾನು ಇರೋದು ವಾಸ ಎಲ್ಲ ಶಿವಮೊಗ್ಗನೇ. ಬಟ್ ಈ ಚಿತ್ರ ರಿಲೀಸ್ ಆದಾಗ ಬೆಂಗಳೂರು ಕಡೆ ಇರ್ತೀನಿ. ಯಾಕೆ ಅಂದ್ರೆ ಥಿಯೇಟರ್ಗಳು ಇರೋದು ಬೆಂಗಳೂರಲ್ಲಿ, ಚಿತ್ರ ನೋಡೋರು ಇರೋದು ಬೆಂಗಳೂರಲ್ಲಿ. ಅದು ಸಮಸ್ಯೆ ಆಗ್ತಾರೆ. ಚಿಕ್ಕ ಚಿಕ್ಕ ಊರುಗಳಲ್ಲಿ ಥಿಯೇಟರ್ಗಳೇ ಇಲ್ಲ ಇವಾಗ. ಆ, ಇರೋ ಥಿಯೇಟರ್ಗಳನ್ನು ಹೊಡಿತಾ ಇದ್ದಾರೆ. ಆ, ಹಾಗಾಗಿ ಆ ಒಂದು ಇಕೋಸಿಸ್ಟಮ್ ಅಲ್ಲಿ ಗ್ಯಾಪ್ ಇದೆ. ಆ ತರ ಆದಾಗ ಇಂಡಸ್ಟ್ರಿ ವ್ಯಾಪಕವಾಗಿ ಬೆಳೆಯುತ್ತೆ. ನಾನ್ ಸಿನಿಮಾ ನೋಡ್ಬೇಕು ಅಂದ್ರೆ ನಮ್ಮ ಮನೆ ಹತ್ರದಲ್ಲಿ, ಅಂದ್ರೆ ಒಬ್ಬ ಗ್ರಾಮೀಣ ಪ್ರದೇಶದವನಿಗೂ ಹತ್ರದಲ್ಲೇ ಒಂದು ಥಿಯೇಟರ್ ಇರಬೇಕು, ಚಿಕ್ಕ ಥಿಯೇಟರ್ ಆಗಿರ್ಲಿ ಅದು. ಆ ತರದ ಸಿಸ್ಟಮ್ ಕೇರಳದಲ್ಲಿ ಗೌರ್ಮೆಂಟ್ ಥಿಯೇಟರ್ ಸೆಟಪ್ ಮಾಡ್ತಾ ಇದೆ ಅಂತ ಕೇಳಿದೀನಿ ನಾನು. ಆ ತರದ ಕೆಲ್ಸಗಳಾದ್ರೆ ಇಲ್ಲಿ ಕೂಡ ಆಗತ್ತೆ. ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿ ಬೆಳಿಬೇಕು. ಬೆಳೆದ್ರೆ ಅಂದ್ರೆ ನಮ್ಮ ಎಕಾನಮಿಗೆ ಅದು ತುಂಬಾ ದೊಡ್ಡ ಬೂಸ್ಟ್ ಕೊಡುತ್ತೆ.
ಸರ್, ಈಗ ಸದ್ಯದ ಪರಿಸ್ಥಿತಿ ಏನಿದೆ, ಇದೇ ಏನಾದ್ರೂ ಕನ್ನಡ ಚಿತ್ರರಂಗದಲ್ಲಿ ಕಂಟಿನ್ಯೂ ಆಗ್ತಾ ಹೋಗ್ತಾ ಇದ್ರೆ, ಮುಂದಿನ ದಿನಗಳಲ್ಲಿ ಕಂಟಿನ್ಯೂ ಆದ್ರೆ ಪ್ರೊಡ್ಯೂಸರ್ ಎಷ್ಟು ಮಟ್ಟಿಗೆ ನಷ್ಟ ಅನುಭವಿಸ್ಬೇಕಾಗುತ್ತೆ, ಎಷ್ಟು ಜನ ಪ್ರೊಡ್ಯೂಸರು ಚಿತ್ರರಂಗ ಬಿಟ್ಟು ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ?
ನನ್ನ ಪ್ರಾಮಾಣಿಕ ಅನಿಸಿಕೆಯನ್ನು ಹೇಳೋದಾದ್ರೆ, ಈಗ ಏನ್ ಆಗ್ತಾ ಇದೆ ಇದೇ ಪರಿಸ್ಥಿತಿ ಮುಂದುವರೆದ್ರೆ ಕನ್ನಡ ಚಿತ್ರರಂಗ ಅವನತಿಯತ್ತ ಹೋಗುತ್ತೆ. ಯಾಕೆಂದ್ರೆ ಯಾರೇ ಆಯ್ತು, ಆ ಎಷ್ಟು ದಿವಸ ಅಂತ ಸಾಲ ಮಾಡಿ ತಂದು ಇಲ್ಲಿ ದುಡ್ಡು ಹಾಕ್ಲಿಕ್ಕಾಗುತ್ತೆ? ಎಲ್ರಿಗೂ ಒಂದು ಈ ಇಂಡಸ್ಟ್ರಿ ಬರೋರೆಲ್ಲ ಒಂದು ಪ್ಯಾಷನ್ ಇಟ್ಕೊಂಡು ಬಂದಿರ್ತಾರೆ. ಆ ಪ್ಯಾಷನ್ಗೆ ಕೂಡ ಒಂದು ಲಿಮಿಟ್ ಇರುತ್ತೆ. ಅಟ್ಲೀಸ್ಟ್ ನಾವು ಹಾಕಿರೋ ಬಂಡವಾಳನಾರು ವಾಪಸ್ ಬರ್ಬೇಕಲ್ಲ. ನನ್ ಪ್ಯಾಷನ್ ಅಂತ ನಾನು ಮಾಡ್ತೀನಿ, ನನ್ಗೆ ಇದರಿಂದ ಲಾಭ ಬೇಡ, ಅಟ್ಲೀಸ್ಟ್ ಹಾಕಿರೋ ದುಡ್ಡಾರು ವಾಪಸ್ ಬರ್ಬೇಕಲ್ಲ. ಅದ್ ಬರ್ಲಿಲ್ಲ ಅಂದ್ರೆ ಎಷ್ಟು ದಿವಸ ಮಾಡಕ್ಕಾಗುತ್ತೆ, ಎಷ್ಟ್ ಜನ ಅಂತ ಮಾಡಕ್ಕಾಗುತ್ತೆ? ಆ ಇದು ಈಗ ನೋಡಿ, ಈಗ ಕಳೆದ ಒಂದು ಎರಡು ತಿಂಗಳಿಂದ ಯಾವ್ದು ಸಿನಿಮಾಗಳೇ ಇರ್ಲಿಲ್ಲ. ಯಾಕೆಂದ್ರೆ ಸಿನಿಮಾ ನಿರ್ಮಾಣನೇ ಆಗ್ತಾ ಇರ್ಲಿಲ್ಲ. ಆಮೇಲೆ I P L ಅಂತ ಒಂದು ಭಯ ಆಯ್ತು, I P L ಟೈಮಲ್ಲಿ ರಿಲೀಸ್ ಮಾಡಬಾರ್ದು ಅಂತ. ಈಗ ಈ ತಿಂಗಳು ಎಲ್ಲ ತಂದು ಡಂಪ್ ಮಾಡ್ತಿದ್ದಾರೆ. ಈ ಮಂತ್ ಇಂದ ನೆಕ್ಸ್ಟ್ ಒಂದ್ ಮಂತಿಗೆ ಒಂದು ಹದಿನೈದು ಇಪ್ಪತ್ತು ಸಿನಿಮಾಗಳು ಬರೋದಿದೆ. ಹೇಗೆ ಸಸ್ಟೈನ್ ಆಗುತ್ತೆ, ಹೇಗೆ ಸರ್ವೈವ್ ಆಗ್ತಾರೆ ಅಂದ್ರೆ ನನ್ನ ಸೀಮಿತ ಆ ಒಂದು ವ್ಯಾವಹಾರಿಕ ಜ್ಞಾನದ ಆಧಾರದಲ್ಲಿ ಹೇಳೋದಾದ್ರೆ ಅವನತಿಯತ್ತ ಹೋಗುವ ಸಾಧ್ಯತೆ ಇದೆ. ಬಟ್ ಹಾಗಾಗ್ಬಾರ್ದು. ಈ ಇಂಡಸ್ಟ್ರಿ ಉಳಿಬೇಕು, ಬೆಳಿಬೇಕು.
ಸರ್, ಈಗ ಒಂದಷ್ಟು ತಿಳ್ಕೊಂಡಿದ್ರ ಹೆಂಗ್ ಹೆಂಗ್ ಆಗತ್ತೆ, ಏನೇನ್ ವರ್ಕ್ ಆಗತ್ತೆ, ಎಷ್ಟು ಎಷ್ಟು ಸ್ಕ್ರೀನ್ ಮೇಲೆ ರಿಲೀಸ್ ಮಾಡೋಕು ಬೇಡ ಅಂತ. ನೆಕ್ಸ್ಟ್ ಇನ್ನೊಂದು ಸಿನಿಮಾ ಮಾಡ್ಬೇಕು ಅಂತ ಹೇಳ್ತಾ ಇದ್ರಿ, ಯಾವ ರೀತಿಯಾಗಿ ಎಚ್ಚೆತ್ಕೊಳ್ತೀರಾ, ಯಾವ ರೀತಿಯಾಗಿ ರಿಲೀಸ್ ಮಾಡ್ತೀರಾ, ಏನ್ ಪ್ಲಾನ್ ಮಾಡ್ಕೊಳ್ತೀರಾ ನೆಕ್ಸ್ಟ್ ಅಂತ, ಆಮೇಲೆ ಯಾವ ಜಾನರ್ ಬರ್ತೀರಾ ಅಂತ?
ನಾವು ಆಕ್ಚುಲಿ ಇವಾಗ ಪ್ಲಾನ್ ಮಾಡ್ತಾ ಇರೋದು ಒಂದು ಡಿಫ್ರೆಂಟ್ ಕೈಂಡ್ ಆಫ್ ಫಿಲ್ಮ್. ಅದನ್ನ ನೀವು ಆಕ್ಷನ್ ಕಾಮಿಡಿ ಅಂತ ಹೇಳ್ಬೋದು, ಆ ತರದ ಜಾನರ್. ಹೊಸ ನಿರ್ದೇಶಕರ ಒಂದು ತಂಡ, ಪ್ರೊಡಕ್ಷನ್ ಟೀಮ್, ಅದ್ರ ಮೇಲೆ ಕೆಲಸ, ಪ್ರೀ ಪ್ರೊಡಕ್ಷನ್ ವರ್ಕ್ ನಡೀತಾ ಇದೆ. ಬಟ್ ಇನ್ನು ಅನೌನ್ಸ್ ಮಾಡಿಲ್ಲ. ಅನೌನ್ಸ್ ಮಾಡ್ಬೇಕಾದ್ರೆ ನನಗೆ ಆ ಕಾನ್ಫಿಡೆನ್ಸ್ ಬರಬೇಕು. ಇದನ್ನ ಅನೌನ್ಸ್ ಮಾಡಿ ಆ ಇದ್ರ ಮೇಲೆ ಬಂಡವಾಳ ಹೂಳಿ ಅದನ್ನ ಸೇಫ್, ಅಟ್ಲೀಸ್ಟ್ ಸೇಫ್ ಮಾಡ್ಕೊಳ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಬರಬೇಕು, ಆಮೇಲೆ ಅಷ್ಟೇ ಅನೌನ್ಸ್ ಮಾಡೋಣ ಅಂತ. ಬಟ್ ಕೆಲಸ ಅಂತೂ ಇವಾಗ ನಡೀತಾ ಇದೆ, ಮಾಡ್ತಾ ಇದೀವಿ.
ನೀವು ನೀವು ಕೇಳಿರೋ ಪ್ರಶ್ನೆ ನಾನು ಆ, ಮರ್ತೆ. ಆ, ನೀವು ಕೇಳಿರೋ ಪ್ರಶ್ನೆ. ಹಾ.
ಅದೇ ಯಾವ ತರ ಎಚ್ಚೆತ್ಕೊಳ್ತೀರಾ ನೆಕ್ಸ್ಟ್ ಸಿನಿಮಾಗಳಿಗೆ?
ಹಾ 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 ಯ- ಯಾವ ರೀತಿ ಎಚ್ಚೆತ್ಕೊಳ್ಳೋದು ಅಂದ್ರೆ, ಇಲ್ಲಿ ಒಂದು ಮೇಕಿಂಗ್, ಸಿನಿಮಾ ಮೇಕಿಂಗ್ ಅಲ್ಲಿ ಅದು ನಮ್ಗೊಂದು ಇದು ಸಿಕ್ಕಿದೆ. ಅಂದ್ರೆ ನಾವು ಸಿನಿಮಾನ ನೋಡಿ ನೋಡಿ ಎರಡು ಸಿನಿಮಾಗಳ ಜೊತೆಗೆ ಟ್ರಾವೆಲ್ ಮಾಡಿ ಒಂದು ಐಡಿಯಾ ಇದೆ. ಮೇಕಿಂಗ್ ಅಲ್ಲಿ ಎಲ್ಲೂ ಆ, ನೀಟಾಗಿ ಆಗುತ್ತೆ, ಚೆನ್ನಾಗಿ ಆಗುತ್ತೆ ಅನ್ನೋ ವಿಶ್ವಾಸ ಇದೆ. ಆಫ್ಟರ್ ಮೇಕಿಂಗ್ ಇರೋದು ಚಾಲೆಂಜ್ ಮಾರ್ಕೆಟಿಂಗ್ ನಲ್ಲಿ. ಮಾರ್ಕೆಟಿಂಗ್ ಮತ್ತೆ ರಿಲೀಸ್ ದೊಡ್ಡ ಚಾಲೆಂಜ್ ಇರೋದು. ಯಾವ ಟೈಮಲ್ಲಿ ರಿಲೀಸ್ ಮಾಡಬೇಕು. ಮಾರ್ಕೆಟಿಂಗ್ ಅಂದ್ರೆ ಇವಾಗ ಏನಾಗಿದೆ, ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಮಾರ್ಕೆಟಿಂಗ್, ಫುಲ್ ಸೋಷಿಯಲ್ ಮೀಡಿಯಾ ಮೇಲೆ ಡೆವಲಪ್ ಡಿಪೆಂಡ್ ಆಗಿದ್ದೀವಿ. ಅದು ದೊಡ್ಡ ಸಮುದ್ರ. ಸಮುದ್ರಕ್ಕೆ ನಾವು ಏನೇ ಆ, ದುಡ್ಡು ಹಾಕಿದ್ರು ಬಕೆಟ್ ಅಲ್ಲಿ ನೀರ್ ಸುರಿದಾಗ ಆಗುತ್ತೆ. ಅದು ಎಲ್ಲೂ ಕಾಣಿಸೋದಿಲ್ಲ, ಅದು ಎಲ್ಲೂ ರೀಚ್ ಆಗೋದಿಲ್ಲ. ಹಾಗಾಗಿ ಮಾರ್ಕೆಟಿಂಗಿಗೆ ಒಂದು ಏನಾದ್ರೂ ಒಂದು ಡಿಫ್ರೆಂಟ್ ವೇನಲ್ಲಿ ಕ್ರ್ಯಾಕ್ ಮಾಡಬೇಕು ಅಂತ ಒಂದು ಯೋಚನೆ ನಡೀತಿದೆ. ಒಂದು ಟೀಮ್ ಅದಕ್ಕೋಸ್ಕರನೇ ನಾವು ಕೆಲಸ ಮಾಡ್ತಾ ಇದೀವಿ. ನಾನು, ನನ್ನ ಡಿಸ್ಟ್ರಿಬ್ಯೂಟರ್ ರವಿಚಂದ್ರ, ನಾವಿಬ್ರು ಆ, ರಾತ್ರಿ ಒಂದ್ ಎರಡು ಗಂಟೆ ಮೂರ್ ಆ, ನಿನ್ನೆ ರಾತ್ರಿ ಹನ್ನೊಂದು ಗಂಟೆಗೆ ಕಾಲ್ ಮಾಡಿದ್ದಾರೆ ರವಿ, ಮೂರು ಗಂಟೆವರೆಗೆ ಮಾತಾಡಿದೀವಿ. ಬೇರೆ ಏನು ಇನ್ನ ಇಲ್ಲ, ಸಿನಿಮಾ ಬಗ್ಗೆ ಅಷ್ಟೇ ಮಾತಾಡಿರೋದು. ಆ, ಯಾವ ತರ ಮಾಡ್ಬೋದು, ಏನು ಪಾಸಿಬಿಲಿಟೀಸ್ ಇದೆ ಅಂತ. ಮಾರ್ಕೆಟಿಂಗ್ ಕ್ರ್ಯಾಕ್ ಕ್ರ್ಯಾಕ್ ಮಾಡಬೇಕು, ರಿಲೀಸ್ ಕರೆಕ್ಟ್ ಟೈಮಲ್ಲಿ ಬರಬೇಕು. ನಾವು ಮಾರ್ಕೆಟಿಂಗ್ ಎಲ್ಲಿ ಮಾಡಿರ್ತೀವಿ, ಯಾವ ಒಂದು ಕೆಟಗರಿಯ ಜನರಿಗೆ ಮಾಡಿರ್ತೀವಿ, ಆ ಕೆಟಗರಿಯ ಜನ ಯಾವ ಥಿಯೇಟರ್ಗೆ ಬರ್ತಾರೆ ಅನ್ನೋದ್ರ ಬೇಸ್ ಮೇಲೆ ರಿಲೀಸ್ ಆಗ್ಬೇಕು. ಅವಾಗ ಆಗತ್ತೆ. ಆ ಪ್ರಯತ್ನ ಅಂತೂ ಮಾಡೋಣ ಅಂತಿದೆ, ನೋಡ್ಬೇಕು, ಕಾಲನೇ ಉತ್ತರ ಹೇಳ್ಬೇಕೆಲ್ಲದಕ್ಕೂ.
Thank you sir, thank you. ಸಾಕಷ್ಟು ವಿಚಾರಗಳನ್ನ ಮಾತಾಡಿದ್ರಿ ಅಂಡ್ ಒಂದಷ್ಟು ಓಡಾಡ್ತಾ ಇದ್ರೆ ಓಡಾಡಿ, next projects all the best.
Thank you sir, thank you so much. ನಾನು ನಿಮ್ಮ ಫಿಲ್ಮಿ ಬೀಟ್ ಕನ್ನಡನ ಫಾಲೋ ಮಾಡ್ತೀನಿ. ಆ, ತುಂಬಾ ಒಳ್ಳೊಳ್ಳೆ ಕಾಂಟೆಂಟ್ಸ್ ಕೊಡ್ತೀರಾ. ಆ, ನೀವು ನನ್ನನ್ನು ಮಾತಾಡ್ಸಿ ಮಾತಾಡ್ಬೇಕು ಅಂತ ಹೇಳಿದಾಗ ನಂಗೆ ತುಂಬಾ ಖುಷಿ ಆಯ್ತು ನಿಜವಾಗ್ಲೂ. Thank you sir, thank you so much. ನೀವು ಕೂಡ ನೋಡಿ, ನಾನು ಇಂಡಸ್ಟ್ರಿಯ ಇಕೋಸಿಸ್ಟಮ್ ಅಂತ ಹೇಳಿದೆ, ನೀವು ಕೂಡ ಒಂದು ಭಾಗ ಇಂಡಸ್ಟ್ರಿಯ ಇಕೋಸಿಸ್ಟಮ್ದು. ನಿಮ್ದು ಕೊಡುಗೆ ಇಂಡಸ್ಟ್ರಿಯ ಡೆವಲಪ್ಮೆಂಟ್ ನಲ್ಲಿ ಇದೆ. ಆ, ಹೀಗೆ ಎಲ್ಲರೂ ಒಬ್ರಿಗೊಬ್ರು ಸಹಾಯ ಮಾಡ್ಕೊಂಡು ಸಹಕಾರ ಕೊಟ್ಕೊಂಡು ಬೆಳಿಬೇಕು. ಯಾರೋ ಒಬ್ಬ ಪ್ರೊಡ್ಯೂಸರ್ ಉದ್ಧಾರ ಆಗಕ್ಕಾಗಲ್ಲ, ಆ, ಬರೇ ಟೆಕ್ನಿಷಿಯನ್ಸ್ ಮೇಲ್ ಬರಕ್ಕಾಗಲ್ಲ, ಆರ್ಟಿಸ್ಟ್ಸ್ ಮೇಲ್ ಬರಕ್ಕಾಗಲ್ಲ, ಡಿಸ್ಟ್ರಿಬ್ಯೂಟರ್ ಮೇಲ್ ಬರಕ್ಕಾಗಲ್ಲ, ಅಥವಾ ಬರೇ ಕಾರ್ಮಿಕರ ಮೇಲ್ ಬರಕ್ಕಾಗಲ್ಲ, ಮೀಡಿಯಾದವ್ರು ನೀವೆಲ್ಲ ಮಾತ್ರ ಕೆಲಸ ಮಾಡಕ್ಕಾಗಲ್ಲ. ಎಲ್ರೂ ಸೇರಿ ಎಲ್ರೂ ಒಂದೊಂದೇ ಹೆಜ್ಜೆ ಮುಂದಿಡ್ತಾ ಹೋದ್ರೆ ಎಲ್ರೂ ಒಟ್ಟಾಗಿ ಮುಂದಕ್ಕೆ ಬಹಳ ಮುಂದಕ್ಕೆ ಹೋಗ್ಬೋದು. ಒಟ್ಟಿಗೆ ಹೋಗೋಣ sir. Thank you so much.
Thank you sir. Yes, ನೋಡಿದ್ರಲ್ಲ, ನಿರ್ಮಾಪಕರ ಮಾತು ಇದಾಗಿತ್ತು. ಸೊ ಇದೇ ರೀತಿಯಾಗಿ ಮುಂದುವರಿತಾ ಇದ್ರೆ ಒಂದು ರೀತಿಯಲ್ಲಿ ಅವನತಿ ಹೊಂದುವಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಆದಷ್ಟು ಬೇಗ ಎಚ್ಚೆತ್ಕೊಳ್ಬೇಕು ಅನ್ನೋ ಒಂದು ಮಾತನ್ನ ಹೇಳ್ತಾ ಇದ್ರು. ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat Kannada.